Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮಸಾಲೆ ಪಡ್ಡು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲಿನೂ ಕೂಡ ಸ್ಕಿಪ್ ಮಾಡದಿರ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಈಗ ನೋಡಿ, ನಾನು ಪಡ್ಡು ಮಾಡೋದಕ್ಕೋಸ್ಕರ ಮೊದಲಿಗೆ ಇಲ್ಲಿ ನಾಲ್ಕು ಲೋಟ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ನಾಲ್ಕು ಲೋಟ ರೇಷನ್ ಅಕ್ಕಿಗೆ ಇಲ್ಲಿ ಮುಕ್ಕಾಲು ಲೋಟದಷ್ಟು ನಾನು ಉದ್ದಿನ ಬೇಳೆಯನ್ನು ತಗೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕುಸುಲಕ್ಕಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ರೇಷನ್ ಅಕ್ಕಿ ಬೇಕಾದರೂ ಹಾಕ್ಕೋಬೋದು. ಹಾಗೆಯೇ ಒಂದು ಕಾಲು ಲೋಟದಷ್ಟು ಅವಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಯಾವೆಲ್ಲ ಅವಲಕ್ಕಿ ಆದರೂ ನಡೆಯುತ್ತೆ, ಗಟ್ಟಿ ಆದರೂ ಸರಿ ಅಥವಾ ತೆಳು ಆದರೂ ಸರಿ. ಹಾಗೆಯೇ ಇಲ್ಲಿ ಒಂದು ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು ಕೂಡ ತಗೊಳ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಚೆನ್ನಾಗಿ ನೀರು ಹಾಕ್ಕೊಂಡು ಸುಮಾರು ಒಂದು ಐದಾರು ಸಲ ಇದನ್ನು ನಾವು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದರಲ್ಲಿರುವಂಥ ಎಲ್ಲ ಧೂಳೆಲ್ಲ ಹೋಗಬೇಕು. ಹಾಗೆಯೇ ಇದರಲ್ಲಿ ಏನಾದರೂ ಬೇಳೆಗೆಲ್ಲನೂ ಕೂಡ ಸ್ವಲ್ಪ ಏನಾದರೂ ಕೆಮಿಕಲ್ ಏನಾದರೂ ಹಾಕಿದರೂ ಕೂಡ ಅದನ್ನೆಲ್ಲನೂ ಕೂಡ ನೀಟಾಗಿ ಹೋಗೋ ಥರ ಚೆನ್ನಾಗಿ ಒಂದು ಐದಾರು ಸಲ ನಾವು ತೊಳ್ಕೊಬೇಕಾಗುತ್ತೆ. ಯಾವ ಮಟ್ಟಕ್ಕೆ ನಾವು ತೊಳ್ಕೊಬೇಕು ಅಂತಂದಾಗ ಒಳಗಡೆಗೆ ಇರೋವಂಥ ಅಕ್ಕಿ ನಮಗೆ ಕೊನೆ ಸಲ ನೀರು ಹಾಕಿದಾಗ ಮೇಲ್ಗಡೆಗೆ ನಮಗೆ ಆ ಒಂದು ಅಕ್ಕಿ ಕಾಣಿಸ್ಬೇಕು. ಆ ಥರ ಅಷ್ಟು ಚೆನ್ನಾಗಿ ನಾವು ತೊಳ್ಕೊಬೇಕಾಗುತ್ತೆ. ನೋಡಿ, ಇವಾಗ ಒಳಗಡೆ ಇರೋವಂಥ ಅಕ್ಕಿ ಕೂಡ ನಮಗೆ ಮೇಲ್ಗಡೆಗೆ ಕಾಣಿಸ್ತಾ ಇದೆ. ಈ ಥರ ತೊಳ್ಕೊಂಡ್ವಿ ಅಂತಂತಂದರೆ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಪಡ್ಡಾಗಿರ್ಬೋದು, ತುಂಬ ಚೆನ್ನಾಗಿ ಒಳ್ಳೆ ಕಲರ್ ಬರುತ್ತೆ. ಈಗ ಇದು ಎಂಟು ಅವರ್ವರೆಗೂ ನೆನೆಸ್ಬಿಟ್ಟು ನಂತರ ಅದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ನೀವು ಮನೆಯಲ್ಲೇ ಬೇಕಾದರೂ ಗ್ರೈಂಡ್ ಮಾಡ್ಕೋಬೋದು, ಇಲ್ಲ ಹೊರಗಡೆಗೆ ಬೇಕಾದರೂ ಗ್ರೈಂಡ್ ಮಾಡ್ಕೊಂಡು ಬಂದು ಅದನ್ನು ಕೂಡ ಎಂಟು ಅವರ್ ನೆಂದಿದ್ದಾಗಿದ್ದ ನಂತರ ನೋಡಿ ಈ ಥರ ಹಿಟ್ಟು ಬರುತ್ತೆ. ಈಗ ಇದಕ್ಕೆ ನಾವು ಮಸಾಲೆ ಪದಾರ್ಥಗಳು ಏನೇನು ಹಾಕ್ಕೋಬೇಕು ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಒಗ್ಗರಣೆ ಹಾಕೋದಕ್ಕೋಸ್ಕರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಬಾಣಲಿಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಒಂದು ಸ್ಪೂನಷ್ಟು ಕಡಲೆಬೇಳೆಯನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಈರುಳ್ಳಿ ಕೂಡ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸಿದ್ದಾಗಿದ ನಂತರ ಹಸಿಮೆಣ್ಸಿನ್ಕಾಯಿನೂ ಕೂಡ ಒಗ್ಗರಣೆ ಹಾಕಿಬಿಟ್ಟು ಚೆನ್ನಾಗಿ ಅದನ್ನೆಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದ ನಂತರ ನಾವು ಇದನ್ನು ಏನು ರುಬ್ಬಿ ಇಟ್ಕೊಂಡಿರೋಂಥ ಪಡ್ಡು ಹಿಟ್ಟಿರುತ್ತಲ್ಲ, ಅದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಮಟ್ಟಕ್ಕಾದರೆ ಸಾಕಾಗುತ್ತೆ. ಈಗ ಪಡ್ಡಿನ ಹಿಟ್ಟಿಗೆ ಇದನ್ನೆಲ್ಲನೂ ಕೂಡ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಅಡಿಗೆ ಸೋಡಾನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಇಷ್ಟೆಲ್ಲ ಸೇರಿಸಿದಾಗಿದ ನಂತರ ನೀಟಾಗಿ ಚೆನ್ನಾಗಿ ಎಲ್ಲನೂ ಕೂಡ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸಿದಾಗ ಅದಕ್ಕೆ ಒಂದು ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಪುನಃ ನಾವು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪನೇ ಹಾಕ್ಕೋಬೇಕು, ತುಂಬ ತೆಳು ಆಯಿತು ಅಂತಂದರೆ ಪಡ್ಡು ಚೆನ್ನಾಗಿ ಬರೋದಿಲ್ಲ. ಈಗ ಒಲೆ ಮೇಲೆ ನಾವು ಪಡ್ಡು ಮಾಡೋ ಅಂಥ ಒಂದು ಹೆಂಚನ್ನ, ಅಂದರೆ ಪಡ್ಡು ಮಾಡೋ ಕಲ್ಲಾಗಿರ್ಬೋದು ಅಥವಾ ನಾನ್ ಸ್ಟಿಕ್ ಆಗಿರ್ಬೋದು, ಯಾವ್ದು ನಿಮ್ಮ ಹತ್ರ ಪಡ್ಡು ಮಾಡೋ ಒಂದು ತವ ಇದೆಯೋ ಅದರಲ್ಲಿ ನೀವು ಪಡ್ಡನ್ನು ಹಾಕ್ಕೋಬೇಕು. ಪಡ್ಡು ಹಾಕ್ಕೋಬೇಕಾದ್ರೆ ಯಾವತ್ತಿಗೂ ಅಷ್ಟೇ ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಎಣ್ಣೆ ಹಚ್ಚಿಬಿಟ್ಟು ಆಮೇಲೆ ನಾವು ಅದರಲ್ಲಿ ಹಿಟ್ಟನ್ನು ಹಾಕಿದಾಗ ಪಡ್ಡು ಹೆಂಚಿಗೆ ಒಂಚೂರು ಕೂಡ ಅಂಟ್ಕೊಳ್ಳೋದಿಲ್ಲ, ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಾಗೆಯೇ ಉರಿನೂ ಅಷ್ಟೇ ತುಂಬ ಜೋರಾಗಿ ಉರಿ ಇಟ್ಕೊಳ್ಳೋಕೆ ಹೋಗಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ನಾವು ಇಟ್ಕೊಂಡು ಈ ಒಂದು ಪಡ್ಡನ್ನು ಮಾಡ್ಕೋಬೇಕಾಗುತ್ತೆ. ಆ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪಡ್ಡು ಮಾಡಿದಾಗ ನೀಟಾಗಿ ನಿಧಾನವಾಗಿ ಚೆನ್ನಾಗಿ ಬೇಯುತ್ತೆ ಪಡ್ಡು. ಜೋರಾಗಿ ಉರಿ ಇಟ್ವಿ ಅಂತಂದರೆ ಕೆಳಗಡೆಗೆಲ್ಲನೂ ಕೂಡ ಸೀದೋಗ್ಬಿಡುತ್ತೆ, ಒಂದು ಸೈಡ್ ಸೀದೋಗುತ್ತೆ, ಇನ್ನೊಂದು ಸೈಡ್ ಚೆನ್ನಾಗಿ ಬೆಂದಿರಲ್ಲ. ಆ ಕಾರಣದಿಂದ ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಅದರಲ್ಲಿ ನಾವು ಈ ಒಂದು ಪಡ್ಡನ್ನು ಮಾಡ್ಕೋಬೇಕಾಗುತ್ತೆ. ಹಿಟ್ಟೆಲ್ಲ ಹಾಕಿದಾಗಿದ ನಂತರ ಅದರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಆಮೇಲೆ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಟ್ಟು ಬಿಡಬೇಕು. ಒಂದೆರಡು ಮೂರು ನಿಮಿಷ ಆಗಿದ ನಂತರ ಪುನಃ ನಾವು ಪ್ಲೇಟನ್ನು ತೆಗೆದು ಅದರ ಮೇಲೆ ಮತ್ತೆ ನಾವು ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ಒಂದು ಫೋರ್ಕ್ ಆಗಿರ್ಬೋದು ಅಥವಾ ಒಂದು ಕಡ್ಡಿ ಆಗಿರ್ಬೋದು, ಅದರ ಸಹಾಯದಿಂದ ನಾವು ಪಡ್ಡನ್ನು ತಿರುವಾಕೋಬೇಕಾಗುತ್ತೆ. ಈ ಥರ
ಮೂರನೇದು ಚಂದ ಚಂದ.
ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಪಡ್ಡು ತಿರುವಾಕ್ತಾ ಇದ್ದೀನಿ ಅಂತ. ಎಲ್ಲಿನೂ ಕೂಡ ಒಂಚೂರೂ ಕೂಡ ಅಂಟ್ಕೊತಾ ಇಲ್ಲ. ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕ್ಲೀನಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಸುಮಾರು ಜನ ಯಾವಾಗಲೂ ಹೇಳ್ತಾ ಇರ್ತಾರೆ ಪಡ್ಡು ಅಂಟ್ಕೊಳ್ಳುತ್ತೆ ಅಂಟ್ಕೊಳ್ಳುತ್ತೆ ಅಂತ. ನೀವು ಮೊದಲಿಗೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಟ್ಟು ಆಮೇಲೆ ಎಣ್ಣೆ ಹಾಕಿಬಿಟ್ಟು ಮಾಡಿ, ಪಡ್ಡು ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ, ಎಲ್ಲಿನೂ ಕೂಡ ಒಂಚೂರು ಅಂಟ್ಕೊಳ್ಳಲ್ಲ. ಹಾಗೂ ನಿಮಗೆ ಅಂಟ್ಕೊಳ್ತಾ ಇದೆ ಅಂದಾಗ ಒಂದು ಸ್ವಲ್ಪನೇ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಮೊದಲಿಗೆ ಅದರಲ್ಲೆಲ್ಲ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ದಂಗೆ ಮಾಡಿ ಅದನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಆಮೇಲೆ ನೀವು ಅದ್ರ ಮೇಲೆ ಪಡ್ಡು ಹಾಕಿದರೂ ಕೂಡ ಪಡ್ಡು ತುಂಬ ಚೆನ್ನಾಗಿ ತುಂಬ ನೀಟಾಗಿ ಎದ್ದೇಳುತ್ತೆ ಫ್ರೆಂಡ್ಸ್, ಒಂಚೂರು ಕೂಡ ಅಂಟ್ಕೊಳ್ಳೋದಿಲ್ಲ.
ಇದು ಪ್ಲೇಟಿಗೆ ಬರ್ಬೇಕಾ ವೈಟು?
ನೋಡಿದ್ರಲ್ಲ, ರುಚಿಕರವಾದಂಥ ಟೇಸ್ಟಿಯಾದಂಥ ಮಸಾಲೆ ಪಡ್ಡು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಒಂದು ಸರಿಯಾದ ಅಳತೆಯಲ್ಲಿ ಇವತ್ತು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಸಣ್ಣ ಮಕ್ಕಳಿಗೆ ಕೊಡೋದಾದರೆ ನೀವು ಈ ಥರ ಮಸಾಲೆ ಏನು ಮಿಕ್ಸ್ ಮಾಡೋದು ಬೇಡ, ಡೈರೆಕ್ಟಾಗಿ ಹಾಗೆ ಮಾಡಿಕೊಡ್ಬೋದು. ದೊಡ್ಡವ್ರಿಗೆ ತಿನ್ನೋದಾದರೆ ನೀವು ಈ ಥರ ಮಸಾಲೆಯನ್ನು ಮಾಡಿ ಹಾಕಿ ಮಾಡಿಕೊಡ್ಬೋದು. ನೋಡಿ ಎಷ್ಟು ಸ್ಮೂತಾಗಿ ಮೃದುವಾಗಿ ಹತ್ತಿಯಂತೆ ಪಡ್ಡು ಬಂದಿದೆ ಅಂತ. ತುಂಬಾ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಈ ಥರ ನಾನು ಹೇಳಿರೋ ರೀತಿಯಲ್ಲಿ ಮಸಾಲೆನೇ ಎಲ್ಲ ಕೂಡ ಹಾಕಿಬಿಟ್ಟು ಪಡ್ಡು ಮಾಡಿ ನೋಡಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.